ಕೋಡ್ಮನಿ ಮೈದಾನದಲ್ಲಿ ಚೌಡಯ್ಯ ಟ್ರೋಫಿ 2025 ಕಾರ್ಯಕ್ರಮಕ್ಕೆ ಚಾಲನೆ. ಅಂಬಿಗರ ಚೌಡಯ್ಯ ಯುವ ಬಳಗ ಉತ್ತರ ಕನ್ನಡ ಪಾಗಿ ಮತ್ತು ತಾಂಡೇಲ್ ಇವರ ಸಾರಥ್ಯದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಪಾಗಿ ಮತ್ತು ತಾಂಡೇಲ್ ಇವರ ಸಹಕಾರದೊಂದಿಗೆ ನಡೆದ ಪ್ರಥಮ ವರ್ಷದ ಅಂಬಿಗರ ಚೌಡಯ್ಯ ಟ್ರೋಫಿ 2025 ಆಯೋಜಿಸಿತ್ತು. ಈ ಪಂದ್ಯದಲ್ಲಿ ಪ್ರಥಮ ಬಹುಮಾನ 44,444 ರೂಪಾಯಿ, ದ್ವಿತೀಯ ಬಹುಮಾನ 22,222 ರೂಪಾಯಿ ನೀಡಲಾಗುವುದು ಎಂದು ಸಂಘಟನೆಯ ಅಧ್ಯಕ್ಷರು ತಿಳಿಸಿದರು. ಗಣೇಶ್ ಅಂಬಿಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಮಹಾಲಕ್ಷ್ಮಿ ಅಂಬಿಗ ಹಾಗೂ ಚಿನ್ನು ಅಂಬಿಗ ಕಾರ್ಯಕ್ರಮವನ್ನು ನಿರೂಪಿಸಿದರು. ಈ ಸಂದರ್ಭದಲ್ಲಿ ಗೋಪಾಲ್ ಅಂಬಿಗ, ಈಶ್ವರ್ ಅಂಬಿಗ, ವಿನೋದ್ ಅಂಬಿಗ, ಉಮೇಶ್ ಅಂಬಿಗ, ಊರಿನ ಹಿರಿಯರು, ಕ್ರೀಡಾಪಟುಗಳು ಉಪಸ್ಥಿತರಿದ್ದರು. ತಾಂಡೇಲ್ ಉತ್ತರ ಕನ್ನಡ ಜಿಲ್ಲೆಯ ಕ್ರೀಡಾಪಟುಗಳು ಮಳೆಯನ್ನು ಲೆಕ್ಕಿಸದೆ ಹುಮ್ಮಸ್ಸಿನಿಂದ ಪಾಗಿ ತಾಂಡೇಲರ ಕ್ರಿಕೆಟ್ ಪಂದ್ಯಾವಳಿ ಆಡಿದರು. ಈ ಪಂದ್ಯಾವಳಿಯಲ್ಲಿ ವಿಶ್ವ ಅಂಬಾರ್ ಕೊಡ್ಕನಿ ತಂಡ ಪ್ರಥಮ ಬಹುಮಾನ 44,444 ರೂಪಾಯಿ ನಗದು ಹಾಗೂ ಆಕರ್ಷಕ ಕಪ್ ತಮ್ಮದಾಗಿಸಿಕೊಂಡಿದ್ದಾರೆ. ದ್ವಿತೀಯ ಬಹುಮಾನವನ್ನು ಉಳ್ಳೂರಿ ತಂಡ 22,222 ರೂಪಾಯಿ ನಗದು ಬಹುಮಾನ ತಮ್ಮದಾಗಿಸಿಕೊಂಡಿದ್ದಾರೆ.
ನೋಡುವ ಭಾಗ್ಯ ಯೋಗ್ಯ ಅಂತ ಹೇಳೋದಕ್ಕಿಂತ ನಮ್ಮ ಈ ಒಂದು ತಾಂಡೇಲ್ ಪಾಗಿಗೆ ಒಂದು ಒಳ್ಳೆ ಹಬ್ಬ ಅಂತ ಹೇಳಲಿಕ್ಕೆ, ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ ನಾನು. ಅದೇ ರೀತಿಯಾಗಿ ಕ್ರೀಡೆ ಅಂತ ಹೇಳೋದು ಸ್ವಾಭಾವಿಕ, ಸಣ್ಣ ಪುಟ್ಟ ಸಮಸ್ಯೆ ಬರುವುದು ಸ್ವಾಭಾವಿಕ. ಬಂದಿರುವಂಥ ಸಮಸ್ಯೆಯನ್ನು ಇನ್ನೂ ಸಣ್ಣದಾಗಿ ಅದನ್ನು ನಾವು ಮನಗಂಡು ಆಡುವಂಥ ಕ್ರೀಡೆಯಲ್ಲಿ ಎಲ್ಲ ತಾಂಡೇಲ್ ಪಾಗಿಯವರು ಒಳ್ಳೆ ರೀತಿಯಿಂದ ಜವಾಬ್ದಾರಿಯಿಂದ ಇವತ್ತು ಆರಂಭ ಆದಂಥ ಈ ಕಾರ್ಯಕ್ರಮನ ಮುಕ್ತಾಯದ ಹಂತದವರೆಗೂ ನಿಮ್ಮೆಲ್ಲರ ಸಹಕಾರ ಇರಬೇಕು. ನಾವೆಲ್ಲ ತಾಂಡೇಲ್ ಪಾಗಿಯವರು ಏನೋ ತಾಲೂಕು ಮಟ್ಟದಲ್ಲೂ ಜಿಲ್ಲಾ ಮಟ್ಟದಲ್ಲೂ ಆಡಿ ಬಂದ ವ್ಯಕ್ತಿ ಅಲ್ಲ. ಹಾಗಾಗಿ ಅದನ್ನು
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.